ನಮಗೆಲ್ಲ ಗೊತ್ತಿದ್ದಂಗೆ ಮುಡಾ ಹಗರಣ ಏನು ಇತ್ತೀಚೆಗೆ ಆಗಿದ್ದು ಅಲ್ಲ, ಅದು ಏನೋ ಹಳೆಯ ಕತೆ. ಈ ಬಿ ಜೆ ಪಿಯವರು ಕೇಂದ್ರದಲ್ಲಿ ಆಡಳಿತ ವೈಫಲ್ಯದಿಂದ ಅವರ ಸರ್ಕಾರದ ಮೇಲೆ ಪರಿಣಾಮ ಬೀರೋದ್ರಿಂದ ಬೇರೆ ಒಕ್ಕೂಟ ವ್ಯವಸ್ಥೆಗೆ ಧಕ್ಕೆ ತರೋ ಸಲುವಾಗಿ ವಿರೋಧ ಪಕ್ಷ ಎಲ್ಲೆಲ್ಲಿ ಆಡಳಿತದ ಅವರಿಗೆ ಅವರನ್ನು ಹದ್ದು ಬಸ್ತಿನಲ್ಲಿಡಬೇಕು ಅನ್ನೋ ದೃಷ್ಟಿಯಿಂದ ಈ ಕೆಲಸ ನಡೀತಾ ಇದೆ. ಪ್ರಜಾಪ್ರಭುತ್ವಕ್ಕೆ ಇದು ಒಳ್ಳೆಯ ಸಂದೇಶ ಅಲ್ಲ. ಚುನಾಯಿತ ಸರ್ಕಾರದ ಚುನಾಯಿತ ಸರ್ಕಾರಕ್ಕೆ ಅವಕಾಶ ಕೊಡಬೇಕು ಮತ್ತು ಅಂಥದ್ದು ಏನು ಇದು ಈಗ ಆಗಿದ್ದು ಅಷ್ಟೇ ಅಲ್ಲ, ಮತ್ತು ಮುಖ್ಯಮಂತ್ರಿ ಯಾವುದೂ ರೀತಿಯಿಂದ ಅದರಲ್ಲಿ ಶಾಮೀಲಾಗಿಲ್ಲ. ಅಲ್ಲದೆ ಸುದೀರ್ಘವಾದ ಏನು ಆಡಳಿತ ಅವ್ರದ್ದಿದೆ, ಶಾಸಕರಾಗಿ ಎರಡು ಸಲ ಮುಖ್ಯಮಂತ್ರಿಯಾಗಿ ಕೆಲಸ ನಿರ್ವಹಿಸಿದ್ದಾರೆ. ಜನರು ಕೂಡ ಅವರಿಗೆ ಅಪಾರ, ಅವರ ಮೇಲೆ ಅಪಾರ ಪ್ರೀತಿ ಮತ್ತು ವಿಶ್ವಾಸವುಳ್ಳವರಾಗಿದ್ದಾರೆ. ಅದಕ್ಕಾಗಿ ಈ ಈ ಸಮಯದಲ್ಲಿ ಏನೋ ಕರೋನಾ ಬಂದ ನಂತರ ಭಾಳಷ್ಟು ದೇಶಕ್ಕಾಗಲಿ ರಾಜ್ಯಕ್ಕಾಗಲಿ ಅಭಿವೃದ್ಧಿ ಕುಂಠಿತ ಆಗಿತ್ತು. ಈಗ ಹೊಸ ಹೊಸ ಯೋಜನೆಗಳನ್ನು ತಂದು ಇವತ್ತು ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಅವರು ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ ಅದನ್ನು ಮಾಡೋ ಕೆಲಸ ಮಾಡ್ತಾಯಿತ್ತು. ಯಡಿಯೂರಪ್ಪ ಅವರ ಪ್ರಶ್ನೆ ಬೇರೆ, ಇವ್ರದ್ದು ಬೇರೆ. ಯಡಿಯೂರಪ್ಪನವರು ಡೈರೆಕ್ಟಾಗಿ ಅದರಲ್ಲಿ ಇದ್ದರು. ಯಾಕಂದರೆ ಚೆಕ್ ಮುಖಾಂತರ ಹಣ ಪಡೆದಿದ್ದು ನೀವೆಲ್ಲ ನಾವು ನೋಡಿದ್ದೇವೆ. ಇಲ್ಲಿ ಏನೂ ಇವರ ಪಾತ್ರ ಇಲ್ಲ ಅಂದಮೇಲೆ ರಾಜೀನಾಮೆ ಕೊಟ್ಟು ಓಡಿ ಹೋಗೋದ, ಅದೇನು ಎದುರಿಸ್ತೀವಿ. ಸಾಬೀತು ಆದರೆ ಕಾನೂನು ತನ್ನಷ್ಟಕ್ಕೆ ತಾನೇ ಅದನ್ನು ಇದು ಮಾಡೇ ಮಾಡ್ತದೆ.
ಸರ್, ನಿಮ್ಮದೇ ಪಕ್ಷದವರಾದ ಕೋಳಿ ಅವರು ಹೇಳಿದ್ದಾರೆ ರಾಜೀನಾಮೆ ಕೊಡಬೇಕು ಅಂತ.
ಅವ್ರಿಗೆ ವಯಸ್ಸೆಷ್ಟು, ವಯಸ್ಸಿನ ಪರಿಣಾಮದಿಂದಾಗಿ ಅವರು ಹೇಳ್ತಾ ಇದ್ದಾರೆ. ಮನಸ್ಥಿತಿ ಸರಿ ಇಲ್ಲ ಅವ್ರದ್ದು, ಅದಕ್ಕೆ ಹೇಳ್ತಾ ಇದ್ದಾರೆ.
ಮತ್ತೆ ಶಿವರಾಜ್ ಗಂಗರಾಜು ಶಾಸಕರ, ಕಾಂಗ್ರೆಸ್ ಶಾಸಕರು ಕೂಡ ಹೇಳ್ತಿದ್ದಾರೆ ಡಿ ಕೆ ಶಿವರ್ ಸಿ ಎಂ ಆಗಬೇಕು ಅಂತ ಈ ಸಂದರ್ಭದಲ್ಲಿ.
ಅಲ್ಲ, ಸ ಕಾಂಗ್ರೆಸ್ ಪಕ್ಷ ನಿರ್ಧಾರ ಏನು ಹೈಕಮಾಂಡ್ ಏನು ನಿರ್ಧಾರ ತಗೋತದ, ನಾವು ಬದ್ಧರಿದ್ದೇವೆ. ಮತ್ತು ನಮ್ಮ ಪಕ್ಷದಲ್ಲಿ ಅನೇಕರು ಯೋಗ್ಯರು ಇದ್ದಾರೆ. ಶಿವಕುಮಾರ್ ಅವರು ಆಗ್ತಾರಂದ್ರೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಈ ಸಮಯಕ್ಕೆ ಏನು ಸಿದ್ದರಾಮಯ್ಯವರ ಮೇಲೆ ಆಪಾದನೆ ಇದೆ, ಇದನ್ನು ನಾವು ಅಷ್ಟೇ ಖಂಡಿಸ್ತೀವಿ. ಆ ಮಂತ್ರಿ ಕಾಂಗ್ರೆಸ್ನವರೇ ಆಗೋರಲ್ಲ, ಯಾರಾದರೂ ಮುಖ್ಯಮಂತ್ರಿ ಆಗಬೇಕಾದ್ರೆ ಕಾಂಗ್ರೆಸ್ನವರೇ ಆಗೋರು.
ಸರ್, ಬಿಜೆಪಿ ಹೇಳ್ತಾರೆ ಅಟ್ಲೀಸ್ಟು.
ಅದಕ್ಕೆ ಪಾರ್ಟಿ ನಿರ್ಣಯ ತೋತದೆ, ಆ ನಿರ್ಣಯ ಮೇಲೆ ಹೋಗ್ತದೆ.
ಹ್ಞೂ
ನಮ್ಮಲ್ಲಿ ಕೇಂದ್ರದ ಮೇಲೆ ಹೆಚ್ಚಿಗೆ ಭಾರ ಇದೆ. ಅದಕ್ಕೆ ಈ ಬಿ ಜೆ ಪಿಯವರು ತಮ್ಮ ಆಡಳಿತ ವೈಫಲ್ಯ ವಿಚಾರವಾಗಿ ಈ ಬೇರೆಯವರ ಆಡಳಿತವನ್ನು ಇವತ್ತು ತೆಗೆದು ಹಾಕಲಿಕ್ಕೆ ಹುನ್ನಾರ ಮಾಡ್ತಾ ಇದ್ದಾರೆ. ಅದನ್ನು ನಾವು ಖಂಡಿಸ್ತಾ ಇದ್ದೇವೆ.
ಸರ್, ಇವತ್ತು ಬಿಜೆಪಿ ಅವರು ಹೇಳ್ತಾರೆ ಅಂದ್ರೆ ಮೇನ್ ನಮ್ಮ ಯಡಿಯೂರಪ್ಪ ಅವರ ಪ್ರಕರಣದಲ್ಲಿದ್ದಾಗ ಇದೇ ಸಿದ್ದರಾಮಯ್ಯ ಅವರು ಅವರು ರಾಜೀನಾಮೆ ಕೊಟ್ಟು ತನಿಖೆಗೆ ಸಹಕರಿಸಬೇಕು ಅಂತ ಆಗ್ರಹ ಮಾಡಿದ್ರು.
ಅನ್ನು ಕೂಡ ಅವರು ಮನವೊಲಿಸಿ ಯಾವಾಗಲೂ ಬಂದ ರೀತಿಯಲ್ಲಿ ಶಾಸಕರನ್ನು ಅವರಿಗೆ ಕಾನ್ಫಿಡೆನ್ಸ್ ತೊಗೊಂಡು ಮುಖ್ಯಮಂತ್ರಿಯನ್ನಾಗಿ ಮಾಡೋದು ರೂಢಿ ಇದೆ. ಅದೇ ಪ್ರಕಾರ ನಡೀತಾ ಇದೆ.
ಸರ್, ನ್ಯಾಯಾಂಗಕ್ಕೆ ಗೌರವಿಸಬೇಕು ಅಂತ ಹೇಳ್ತಿದ್ದಾರೆ ಬಿಜೆಪಿಯವರು. ಸೊ ಇದು ನಡೀತಾ ಇಲ್ಲ ಆ ಥರ.
ನ್ಯಾಯದ ಗೌರವ ಯಾವ ದೃಷ್ಟಿಯಿಂದ ಹೇಳ್ತಾರೆ?
ಅದೇ ಅರ್ಜಿ ವಜಾ ಆಯ್ತಲ್ಲ ಸರ್, ಅರ್ಜಿ ವಜಾ ಆಗಿದೆ, ತನಿಖೆಗೆ ಒಳಪಡಿಸಿದ್ದಾರೆ.
ನಾನು ಹಾಂ ಇದು ನ್ಯಾಯ ನ್ಯಾಯಾಲಯಕ್ಕೆ ಇದು ಮಾಡಿದ್ರೆ ಅವ್ರಿಗೆ ಇದು ಆಗಿ ಅದು ಕಂಟೆಂಪ್ಟ್ ಆಗ್ತದೆ. ಅನೇಕ ಕಾನೂನು ರೀತಿಯಿಂದ ಕ್ರಮ ಅವ್ರ ಹತ್ರ ಇದೆ ಅಲ್ಲ, ನ್ಯಾಯ ನ್ಯಾಯಾಂಗದಲ್ಲಿ ಇದೆ, ಅದನ್ನು ಬಳಸ್ಬೋದಲ್ಲ ಅವರು.
ಹ್ಞೂ ಹ್ಞೂ ಒಟ್ಟಾರೆ ಏನು ಸಂದೇಶ ಕೊಡೋಕೆ ಇಷ್ಟಪಡ್ತಾ ಇದ್ದೀರಾ ಸರ್ ತಾವು?
ಅಲ್ಲ, ಯಾವುದೇ ಕ್ಷುಲ್ಲಕ ಕಾರಣಕ್ಕಾಗಿ ಆಡಳಿತ ಅಸ್ಥಿರಗೊಳಿಸಬಾರ್ದು ಅನ್ನೋದು ನಮ್ಮದು ಇದು.
ಹ್ಞೂ ಹ್ಞೂ
ಅಂಥದ್ದು ಏನಾದರೂ ದೊಡ್ಡ ಪ್ರಮಾಣದಲ್ಲಿ ಏನಾದರೂ ರಾಜ್ಯಕ್ಕೆ ಹಾನಿ ಆಗ್ತಿತ್ತು ಅಂತಂದ್ರೆ ಇವರು ಹೋರಾಟ ಮಾಡಲಿಕ್ಕೆ ಬದಲಾವಣೆಗೆ ಬೇಡಿಕೆ ಇಡಲಿ.
ಹ್ಞೂ.
ಇದರಲ್ಲಿ ಏನೂ ಇಲ್ಲ, ಮೇಲ್ನೋಟಕ್ಕೆ ಏನೂ ಇಲ್ಲೇ ಇಲ್ಲ. ಅಂದಮೇಲೆ ಯಾಕೆ ಇದು ಗೊಂದಲ ಎಬ್ಸಿರೋ ನಮ್ಗೆ ಅರ್ಥವಾಗ್ತಾ ಇಲ್ಲ.